ನಮಸ್ಕಾರ, ಪ್ರಜಾರಾಜ್ಯ ಕನ್ನಡ ನ್ಯೂಸ್ಗೆ ಸ್ವಾಗತ.
ನಿನ್ನೆನ ದಿವಸ ನನಗೆ ಆನಂದವಾಡಿ BELAGAVI ಅವರು ಬಂದಿದ್ರು. ಅದರಲ್ಲಿ ಸುಮಾರು ಏನಾದರೂ ಒಂದು 29 ಎಕರೆಗೆ ವಕ್ಫ್ ಹೆಸರನ್ನು ಹಚ್ಕೊಂಡಿದ್ದಾರೆ. ನಾನು ನಿನ್ನೆ ಅವರು ಕೂಡ ಕುಂತಿದ್ದೆ ಒಂದೂವರೆ ತಾಸು. They went on showing me all the papers. ನೂರಾರು ವರ್ಷಗಳ ಕಾಲ ಆಸ್ತಿಗಳನ್ನು ಅನುಭವಿಸಿಕೊಂಡು ಅದರಲ್ಲಿ ಪ್ಲಾಟ್ಗಳು ಬಿದ್ದು ಮನೆಗಳನ್ನು ಕಟ್ಕೊಂಡಿದ್ದಾರೆ, ಎಲ್ಲವೂ ಆಗಿದೆ. ಈ ಹಂತದಲ್ಲಿ ಒಬ್ರು ವಕೀಲರು ಹೊಸಳ್ಳಿನೋ ಏನೋ ಅವ್ರ ಹೆಸರಿದೆ, ಒಂದು ನೋಟಿಸನ್ನ ಪೇಪರ್ದಲ್ಲಿ ಕೊಟ್ಟಿದ್ದಾರೆ. ಇವೆಲ್ಲ ಸರ್ವೆ ನಂಬರ್ಗಳಿಗೆ ವಕ್ಫ್ ಆಸ್ತಿ ಇದೆ, ಇದರ ಬಗ್ಗೆ ಆದೇಶ ಬರುತ್ತೆ, ಅವಾಗ ನಿಮ್ಮ ಮೇಲೆ ನಾವು ಕ್ರಮ ತಗೊಳ್ತೀವಿ ಅನ್ನುವಂಥ ನೋಟಿಸು ಕೊಟ್ಟಿರುವಂಥದ್ದು ನನ್ನ ಗಮನಕ್ಕೆ ಬಂದಿದೆ. ಈ ರೀತಿಯಾದಂತಹ ಚಿಂತನೆಗಳು ಸಮಾಜದಲ್ಲಿ ಆಗ್ತಾ ಇರೋದ್ರಿಂದ ಬಹಳ ದೊಡ್ಡದಾದಂಥ ಡಿಸ್ಟರ್ಬನ್ಸು ಮೂಲ ಮಾಲಕರಿಗೆ ಆಗ್ತಾ ಇದೆ. ಆದ್ದರಿಂದ ಈ ಒಂದು ಹೋರಾಟ ನಮ್ಮ ಭೂಮಿ ನಮ್ಮ ಹಕ್ಕು ಈ ಶೀರ್ಷಿಕೆಯಡಿ ಒಂದು ದೊಡ್ಡ ಜನಾಂದೋಲನವಾಗಿ ಇದಕ್ಕೆ ಸರಿಯಾದ ಪರಿಹಾರ ಸಿಗೋವರೆಗೆ ನಾವು ಹೋರಾಟ ಮಾಡಬೇಕು ಅನ್ನುವಂಥದ್ದನ್ನ ತೀರ್ಮಾನ ಮಾಡಿದ್ದೀವಿ. ಅದೇ ಪ್ರಕಾರ ಬರೀ ಹೋರಾಟ ಅಲ್ಲ, ಆಗಿರುವಂತಹ ಸಮಸ್ಯೆಗಳಿಗೆ ಸ್ಪಂದನೆ ಮಾಡೋ ಕುರಿತು ಪ್ರತಿಯೊಂದು ಸಂಘಟನಾ ಜಿಲ್ಲೆಯಲ್ಲಿ ನಾವು 5 ಜನರ ತಂಡನ್ನು ಮಾಡಿದ್ದೀವಿ. ಅವರು ಅದಕ್ಕೆ collection of evidence, collection of documents, ಆಗಿರುವಂತಹ ಸಮಸ್ಯೆಗಳ ಕುರಿತು ಏನ್ ಮಾಡಬಹುದು ಅನ್ನೋದ್ರ ಬಗ್ಗೆ ವರದಿಯನ್ನು ಸಹ ನಾವು ಪಡೆದುಕೊಳ್ಳೋರಿದ್ದೀವಿ ಅನ್ನುವಂಥ ಮಾತನ್ನ ತಮ್ಮ ಗಮನಕ್ಕೆ ನಾನು ಈ ಸಂದರ್ಭದಲ್ಲಿ ತರಲಿಕ್ಕೆ ಇಚ್ಛಪಡ್ತಾ ಇದ್ದೇನೆ. ಮತ್ತೆ ನಮ್ಮ ಭೂಮಿ ನಮ್ಮ ಹಕ್ಕು ಇದು ಬರೇ ಹೋರಾಟ ಮಾಡಿ ಮನೆಗೆ ಹೋಗುವಂಥದ್ದಲ್ಲ, ಇದರ ಅಡಿಯಲ್ಲಿ ಕಾನೂನಾತ್ಮಕ ಹೋರಾಟಕ್ಕೆ ಶಕ್ತಿ ತುಂಬುವಂಥ ಕೆಲಸವನ್ನು ಸಹ ನಾವು ಮಾಡಬೇಕು ಅಂತ ನಿಶ್ಚಯ ಮಾಡಿದ್ದೀವಿ. ನಾನು ಮತ್ತೆ ನಮ್ಮ ತಂಡದ ಪರವಾಗಿ ಗೋವಿಂದ್ ಕಾರಜೋಳ್ ಸರ್ ಅವರು ನಮ್ಮ ತಂಡದ ನಾಯಕರಾಗಿದ್ದರು. ವಿಜಾಪುರಕ್ಕೆ ನಾವು ಹೋದಾಗ ಅದರಲ್ಲಿ ಬಸನಗೌಡ ಪಾಟೀಲ್ ಯತ್ನಾಳ್ರು, ರಮೇಶ್ ಜಿಗಜಿಣಗಿ ಅವರು, ಅರುಣ್ ಶಾಪೂರ್ ಅವರು, ಮಹೇಶ್ ತೆಂಗಿನಕಾಯಿ ಅವರು, ಮತ್ತೆ ನಮ್ಮ ಧರ್ಮಸ್ಥಳದ ಏನೋ ಅವ್ರ ಹೆಸರು ಪುತ್ತರಾಜ್, ಧರ್ಮಸ್ಥಳದ MLA ಅವರು, ಅದರಲ್ಲಿ ಎಲ್ಲರೂ ನಾವು ಭಾಗವಹಿಸಿದ್ದೀವಿ. ಸುಮಾರು ಒಂದು 20 ಹಳ್ಳಿಗಳಿಗೆ ನಾವು ಭೇಟಿ ಕೊಟ್ಟು ರೈತರನ್ನ ಭೇಟಿಯಾಗಿ ಅವರಿಂದ ಕಲೆಕ್ಷನ್ ಆಫ್ ಪಹಣಿ ಪತ್ರಿಕೆಗಳು ಆಗಿರುವಂಥದ್ರ ಬಗ್ಗೆ ಸವಿಸ್ತಾರವಾದಂಥ ಮಾಹಿತಿಯನ್ನು ಈಗಾಗಲೇ ನಾವು ಸಲ್ಲಿಸಿದ್ದೀವಿ. ಆದ್ದರಿಂದ ನಿಮ್ಮ ಸಹಕಾರವನ್ನು ಈ ಸಂದರ್ಭದಲ್ಲಿ ನಾನು ಕೋರ್ತಾ, ಆ ರೀತಿಯಾದಂಥ ಯಾವುದಾದರೂ ಸಂದರ್ಭ ನಿಮ್ಮ ಗಮನಕ್ಕೆ ಬಂದರೆ ನಮ್ಮ ಗಮನಕ್ಕೆ ತನ್ನಿ ಅನ್ನುವಂಥ ಮಾತನ್ನ ಹೇಳಿ ನನ್ನ ಸ್ನೇಹಿತರು ಮತ್ತೇನಾದರೂ ಹೇಳೋರು.
ಈಗ ನೋಟಿಸು ನೋಟಿಫಿಕೇಶನ್ ಈಗೆಲ್ಲ ಎಲ್ಲ ನೋಟಿಸ್ ಕೊಟ್ಟಿದ್ರೆ ಜಮೀನು ಹೋಗೋದಿಲ್ಲ ಬರೋದಿಲ್ಲ. ಆದ್ರೆ ಬಹಳಷ್ಟು ಜನ ವಕ್ಫ್ ಆಸ್ತಿಯನ್ನ ಕಬಳಿಸ್ಕೊಂಡಿದ್ದಾರೆ, ತಮ್ಮ ಹೆಸರಿಗೆ ಮಾಡ್ಕೊಂಡಿದ್ದಾರೆ. ಅಂತ ಪ್ರಕರಣಗಳು BELAGAVI ಜಿಲ್ಲೆ ಅಷ್ಟೇ ಅಲ್ಲ, BELAGAVI ನಗರ ಅಷ್ಟೇ ಅಲ್ಲ, ಇಡೀ ರಾಜ್ಯ ತುಂಬಾ ಅದಾವೆ. ಯಾವ್ಯಾವ ನಾಯಕರು ಎಷ್ಟೆಷ್ಟು ವಕ್ಫ್ ಆಸ್ತಿಯನ್ನ ಕಬಳಿಸ್ಕೊಂಡಿದ್ದಾರೆ, ಅದನ್ನ ಅನುಭವಿಸ್ತಾ ಇದ್ದಾರೆ.
ನೀವು
Waqf is a part of government, this is ಅದು ಒಂದು ಭಾಗ, ಸರ್ಕಾರದ ಒಂದು ಭಾಗ. ಹಾಗಿರುವಾಗ ಸರ್ಕಾರಿ ಆಸ್ತಿಯನ್ನ ಬೇರೆ ನಾಯಕರು ಕಬಳಿಸಿಕೊಂಡಿರುವಂತಹ ಪ್ರಕರಣಗಳು ಇಡೀ ರಾಜ್ಯದಲ್ಲಿ ನಿಮ್ಮವರೇ ಆದಂತಹ ಒಂದು ವರದಿ ಕೊಟ್ಟಿದ್ರು ಹಿಂದ್ಗೆ, ಯಾವ್ಯಾವ ನಾಯಕರು ಎಷ್ಟೆಷ್ಟು ಆಸ್ತಿಯನ್ನ ಕಬಳಿಸಿಕೊಂಡಿದ್ದಾರೆ ಅನ್ನುವಂಥದ್ದು. ಅದ್ರ ಬಗ್ಗೆ ಒಂದು ಚಕಾರನೂ ಇಲ್ಲ. ನೀವು ಬರೀ ಒಂದು ಸಣ್ಣ ನೋಟಿಸ್ ಬಗ್ಗೆ ತಲೆ ಕೆಡಿಸ್ಕೊಳ್ತಾ ಇದ್ದೀರಾ.
ಮುಗಿತಾ?
ಅದ್ರ ಬಗ್ಗೆ ನಿಮ್ ನಿಲುವು ಏನು ಅಂತ?
ಸಣ್ಣ ನೋಟಿಸ್ ಅಲ್ರಿ, ಇದು ದೊಡ್ಡ ನೋಟಿಸ್ ಇದೆ. ಸಣ್ಣ ನೋಟಿಸ್ ಅಂತ ಯಾಕಿದ್ರಿ
ಒಂದೇ ನಿಮಿಷ, ಒಂದೇ ನಿಮಿಷ.
ಅದು ಸರ ನೋಟಿಸ್ ಅಲ್ರಿ, ಈಗಾಗಲೇ ಬಹಳಷ್ಟು ಜನ ತಮ್ಮ ಹೆಸರು ಹಚ್ಕೊಂಡು ಬಿಟ್ಟಿದ್ದಾರೆ ಜಮೀನು, ಇಡೀ ರಾಜ್ಯದ ತುಂಬಾ ಸಾವಿರಾರು ಎಕರೆ ಜಮೀನು
ನೀವು ಹೇಳ್ತಾ ಅಲ್ಲ, ನಾನು ಆನ್ಸರ್ ಕೊಡ್ತೇನೆ ಸರ್, ಒಂದೇ ನಿಮಿಷ. ನೀವು ಹೇಳ್ತಾ ಇರುವಂಥದ್ದು ನಾನು ಕೇಳಿದ್ದೀನಿ. ಅದರ ಬಗ್ಗೆ ವಕ್ಫ್ ಎನ್ಕ್ರೋಚ್ಮೆಂಟ್, ವಕ್ಫ್ ಪ್ರಾಪರ್ಟಿ ಎನ್ಕ್ರೋಚರ್ಸ್ ಸತ್ಯವಾಗಿಯೂ ನಮ್ಮ ಗಮನಕ್ಕೆ ಯಾವುದಾದ್ರು ಇದ್ರೆ ತೆಗೆದುಕೊಂಡು ಬನ್ನಿ, ಅದರ ಬಗ್ಗೆನೂ ನಾವು ಹೋರಾಟವನ್ನು ಮಾಡ್ತೀವಿ, ಅದರ ಬಗ್ಗೆಯೂ ಕಾನೂನಾತ್ಮಕ ಹೋರಾಟ ಮಾಡ್ತೀವಿ. ಎರಡನೆಯದಾಗಿ, ಕೊಟ್ಟಿರುವಂತ ಒಂದು ಸಣ್ಣ ನೋಟಿಸ್ಗೆ ನೀವು ತಲೆ ಕೆಡಿಸ್ಕೊಂಡಿದ್ದೀರಿ ಅಂತ ನೀವು ಒಂದು ಮಾತನ್ನು ಹೇಳಿದ್ರಿ. This is totally very unfair. Notice ಕೊಟ್ಟ ನಂತರನೇ ಎಲ್ಲ ಎಂಟ್ರಿ ಆಗೋದು, ನೋಟಿಸ್ ಕೊಡದೆ ಎಂಟ್ರಿ ಮಾಡ್ತಾ ಇದ್ದಾರೆ.
ಈಗಾಗಲೇ ಎಂಟ್ರಿ ಆಗಿ ಸರ್, ಈಗಾಗಲೇ ಎಂಟ್ರಿ ಆಗಿ ಅನುಭವಿಸ್ತಾ ಇದ್ದಾರೆ.
ನೋಟಿಸ್ ಕೊಟ್ಟಿರುವಂತದ್ದು ಸಣ್ಣ ವಿಷಯ ಅಲ್ಲ.
ಈಗ ನಿಮಗ್ ನೋಟಿಸ್ ಕೊಟ್ಟಿದ್ದ ವಿಚಾರ ನಿಮ್ ಗಮನಕ್ಕೆ ಬರ್ತದ, ಯಾರ್ಯಾರು ವಕ್ಫ್ ಆಸ್ತಿಗಳನ್ನ ಕಬಳಿಸ್ಕೊಂಡಿದ್ದಾರೆ ಅದು ಗಮನಕ್ಕೆ ಬರ್ತದ ಅಂತ ಹೇಳಿ.
ನಾನು ಒಂದೇ ನಿಮಿಷ ಅಲ್ಲ, ನಾವು ಉತ್ತರ ಕೊಡ್ತಾ ಇದ್ದೀನಿ ಸರ್, ನಾವು ಉತ್ತರ ಕೊಡ್ತಾ ಇದ್ದೀನಿ. Don't argue with me, I am giving you answer. ಬರೇ ನೋಟಿಸ್ ಕೊಟ್ಟದ್ದು ಸಾಮಾನ್ಯ ವಿಷಯ ಅಲ್ಲ, ಖಾತೆ ವರ್ಗಾವಣೆ ಮಾಡಿಕೊಂಡಿರೋದು ಸಣ್ಣ ವಿಷಯ ಅಲ್ಲ. How it is a small issue? ಇಲ್ಲದೆ ಇದ್ರೆ ರಾಜ್ಯಾದ್ಯಂತ ಇದನ್ನು ಹೋರಾಟ ಯಾಕೆ ತಗೊಳ್ತಿದ್ದೀವಿ ನಾವು? ಮತ್ತೆ ನೀವು ಹೇಳ್ತಾ, ಒಂದೇ ನಿಮಿಷ ಸರ್, ನೀವು ಹೇಳ್ತಾ ಇರುವಂತದ್ದು one Waqf property encroachment, please give me information. ನಾವು ಪ್ರಯತ್ನ ಮಾಡ್ತೀವಿ, ನಿಮ್ಮ ಕಡೆನೂ ಯಾವ್ದಾದ್ರು ಆ ರೀತಿಯಾದಂಥ ಪ್ರಕರಣ ಇದ್ರೆ ಕೊಡಿ. ಅದರ ಮೇಲೆ ನಾಳೆ tomorrow only we will take the action on that. We will approach the proper authority, we will approach legally also to the proper authority.
ಅಲ್ಲ ಅಲ್ಲ, Encroachment ಮಾಡಿದ್ರ ಬಗ್ಗೆ ನಿಮಗ ಮಾಡಿದ್ರ ಬಗ್ಗೆ ಒಂದು ಮಾಹಿತಿ ಇಲ್ವಾ ನಿಮ್ಮ
ನಮಗಿಲ್ಲ, ನನಗಂತೂ ಇಲ್ಲ. ನಿಮ್ ಕಡೆ ಇದ್ರೆ ಕೊಡಿ, ಬರೇ ಜನರಲ್ ಅಲಿಗೇಷನ್ ಬೇಡ.
ಜನರಲ್ ಸರ? ನಿಮ್ಮವರೇ 8,000 ಎಕರೆ ಅವ್ರು ಯಾರು ಮನ್ನಪ್ಪಾಡಿನ ಯಾರವ್ರು ಅವ್ರು ರಿಪೋರ್ಟ್ ಕೊಟ್ಟಿದ್ದಾರೆ, 8,000 ಎಕರೆ ಹೊಡೆದಿದ್ದಾರೆ ಅಂತ.
ಒಂದೇ ನಿಮಿಷ, ಒಂದೇ ನಿಮಿಷ, ಒಬ್ಬೊಬ್ರು ಕೇಳಿ ಸರ್,
ಅದ್ರ ಬಗ್ಗೆ ನೀವು
ಒಂದ್ ಸ್ವಲ್ಪ ಕೊಡಿ ಸರ್, ಯಾರು ಹೇಳಿದ್ರು ಏನು ನನಗೆ ಹೇಳಿ. ಜನರಲ್ ಬೇಡ, ಜನರಲ್ ಬೇಕಾಗಿಲ್ಲ.
ತನಿಖೆ ಮಾಡ್ತಾ ಇದ್ದಾರೆ.
ವಿರಕ್ತ ಅದನ್ನು ರಿಪೋರ್ಟ್ ಕೊಟ್ಟವನೇ ನಾನು. ವಿರಕ್ತ ಮಠ ಅಂತ ಹೇಳಿ ಸಿಂದಗಿಯಲ್ಲಿ 12ನೇ ಶತಮಾನದ ಶರಣರ ಕಾಲಕ್ಕೆ ಆಗಿರುವಂತ ಒಂದು ಮಠ ಇದೆ. ಅದರ ಸರ್ವೆ ನಂಬರ್ ಬೇಕಾದ್ರೆ ನಾನು ಕೊಡ್ತೇನೆ ನಿಮ್ಗೆ.
ಅಂತ ಎಷ್ಟು ನೀವೇ ಬಿಜೆಪಿ ಮಾಡ್ತಿಲ್ಲ, ಆದ್ರೆ ವಕ್ಫ್ ಬೋರ್ಡ್ ಬಗ್ಗೆ ಯಾಕೆ ಇದು ಮಾಡ್ತೀರಿ ಅಂತ ಕಾಂಗ್ರೆಸ್ ಅವ್ರ ಪ್ರಶ್ನೆ.
ಏನಂದ್ರೆ
ಅಲ್ಲ, ಅವ್ರು
ಅವ್ರೇನಾದ್ರು
ಮಠ ಮಂದಿರಗಳ ಆಸ್ತಿ ಕೂಡ ಎನ್ಕ್ರೋಚ್ ಆಗ್ಯದ. ವಕ್ಫ್ದವ್ರು ಮಾಡಿಲ್ಲ. ಈ ಬೇರೆ ಬೇರೆ ಮಾಡ್ಕೊಂಡಿದ್ದಾರೆ. ಅದ್ರ ಬಗ್ಗೆ ಧ್ವನಿ ಎತ್ತಾ ಇಲ್ಲ.
ಸರ್, ಯಾವ್ದು ಎನ್ಕ್ರೋಚ್ಮೆಂಟ್ ಇದೆ ಕೊಡಿ ಸರ್, ನಾನು ಹೋರಾಟ ಮಾಡ್ತೀವಿ, ಲೀಗಲಿನೂ ಹೋರಾಟ ಮಾಡ್ತೀವಿ.